ನಮಸ್ಕಾರ ಎಲ್ಲರಿಗೂ, welcome back. ನಾನು ಮಂಜು, ನೀವು ನೋಡ್ತಿದ್ದೀರಿ Manju stories. Friends, IPL 2025ಗೆ ನಮ್ಮ RCB ತಂಡದ ನಾಯಕನಾಗಿ Rajat Patidar ಅವರನ್ನು ನೇಮಿಸಿದ್ದಾರೆ. ಇದು ಎಲ್ಲ ಅಭಿಮಾನಿಗಳಿಗೂ ಕೂಡ ಗೊತ್ತಾಗಿದೆ ಅಂತ ಹೇಳ್ಬೋದು. ಇನ್ನು ನಾಯಕನಾದ ಮೇಲೆ Rajat Patidar ಅವರು ಕೆಲವಷ್ಟು ಮಾಹಿತಿಯನ್ನು ನೀಡಿದ್ದಾರೆ. ಹಾಗಾದರೆ ಅವರು ಏನೇನೆಲ್ಲ ಹೇಳಿದ್ದಾರೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಅನ್ನು ಸೆಲೆಕ್ಟ್ ಮಾಡಿ. ಯಾಕೆಂದರೆ ನಾನು ಯಾವುದೇ ಕಬಡ್ಡಿ ಮತ್ತು ಕ್ರಿಕೆಟ್ ಮತ್ತು ನಮ್ಮ RCB ಬಗ್ಗೆ ವಿಡಿಯೋ ಮಾಡಿದರೆ ನಿಮಗೆ ತಕ್ಷಣ ನೋಟಿಸ್ ಬರುತ್ತೆ. ಇನ್ನು Rajat Patidar ಅವರು ಕ್ಯಾಪ್ಟನ್ ಆದಮೇಲೆ ಮೊದಲನೇ ಮಾತು ಹೇಳಿದ್ದು, ನನ್ನ ಶೈಲಿ ಸ್ವಲ್ಪ ವಿಭಿನ್ನವಾಗಿದೆ, ನಾನು ಸ್ವಲ್ಪ ಮೌನವಾಗಿ ಇರುತ್ತೇನೆ, ನಾನು ಅಷ್ಟೊಂದು ಸಿಟ್ಟನ್ನು ಮಾಡಿಕೊಳ್ಳೋದಿಲ್ಲ. IPL 2025ಲ್ಲಿ ನಾನು ಕ್ಯಾಪ್ಟನ್ಸಿಯನ್ನು ಯಾವ ರೀತಿ ಮಾಡ್ತಾನೆ ಅಂದರೆ ಸೈಲೆಂಟಾಗಿ ಮಾಡುತ್ತೇನೆ, ಯಾಕೆಂದರೆ ನನಗೆ ಸಿಟ್ಟು ಅನ್ನೋದು ಬರೋದಿಲ್ಲ ಅಂತ Rajat Patidar ಅವರು ತಿಳಿಸಿದ್ದಾರೆ. ಅಂದರೆ ಕಿಂಗ್ ಕೊಹ್ಲಿ ಥರ ಅಗ್ರೆಸಿವ್ ಕ್ಯಾಪ್ಟನ್ಸಿ ಅವರು ಮಾಡೋದಿಲ್ಲ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಫ್ರೆಂಡ್ಸ್, Rajat Patidar ಅವರು ನಮ್ಮ RCB ತಂಡದ ಕ್ಯಾಪ್ಟನ್ ಆಗಿದ್ದು ತುಂಬ ತುಂಬ ಖುಷಿ ಇದೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಎಲ್ಲ ಅಭಿಮಾನಿಗಳು ಕೂಡ Virat Kohli ಅವರು ಕ್ಯಾಪ್ಟನ್ ಆಗಬೇಕು ಆಗಬೇಕು ಅಂತ ಆಸೆ ಪಡ್ತಾ ಇದ್ದರು. ಯಾಕೆಂದರೆ ಹಲವು ವರ್ಷಗಳಿಂದ ಆಗದೇ ಇರುವುದನ್ನು ಈ ವರ್ಷ ಆಗುವ ಸಾಧ್ಯತೆ ಇದೆ. ಯಾಕೆಂದರೆ ಕಪ್ ಹೊಡೆಯಬಹುದು, ಅದು ನಮ್ಮ Virat Kohli ಎತ್ತಬೇಕು ಅಂತ RCB ಅಭಿಮಾನಿಗಳು ಕನಸಾಗಿತ್ತು. ಅವರನ್ನೇ ಕ್ಯಾಪ್ಟನ್ಸಿ ಮಾಡಿದರೆ ನಮ್ಮ RCB ಅಭಿಮಾನಿಗಳು ಫುಲ್ ಖುಷಿಯಾಗಿ ಇರ್ತಾ ಇದ್ರು ಅಂತ ಹೇಳ್ಬೋದು. ಒಟ್ಟಿನಲ್ಲಿ Rajat Patidar ಅವರು ನಮ್ಮ RCB ತಂಡದ ಕ್ಯಾಪ್ಟನ್ ಆಗಿದ್ದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ.